ನಾನು ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಾನು ಮತ್ತು ನಮ್ಮ ಮಂತ್ರಿಗಳು ಮತ್ತು ನಮ್ಮೆಲ್ಲ ಸೇರಿ ಹತ್ತಿರಕ್ಕೆ ಮತ್ತು ಅನ್ನಪ್ಪನ ದರ್ಶನ ವಿನಾಯಕ ದರ್ಶನಕ್ಕೆ ಬಂದಿದ್ದೇವೆ ಭಾಳ ಸಂತೋಷ ಆಗ್ತಾ ಇದೆ ರಾಜ್ಯದಲ್ಲಿ ಮಳೆ ಮತ್ತೆ ಪ್ರಾರಂಭ ಆಗಿದೆ ನನಗೆ ಮುಖ್ಯಮಂತ್ರಿಗಳು ಅವರು ಕೂಡ ರಾಜ್ಯಕ್ಕೆ ಒಳ್ಳೆ ಮಳೆ ಬೆಳೆ ಬಂದು ವಿಶ್ರಾಂತಿ ದೊರೀಲಿ ಅಂತೇಳಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದಾರೆ ಇವತ್ತು ನಮ್ಮ ಧರ್ಮದ ಸಂಪ್ರದಾಯ ಅಂತ ಬಂದು ಧರ್ಮಸ್ಥಳಕ್ಕೆ ಏನು ಮಾತಿದೆ ಮಾತುಗಳು ಮಂಜುನಾಥ ಮಂಜುನಾಥನಿಗೆ ನಮಸ್ಕಾರ ಹೇಳಿದೋಸ್ಕರ ಬಂದು ರಾಜ್ಯದಲ್ಲಿರುವಂತಹ ಪ್ರಾರ್ಥನೆಯನ್ನು ఎలా నాకు ఇవతూ ధర్మస్థల నెగలెసర కూడా హతీ జన శక్తి యోజన బహా జన వర్గడే కడ హి ధారవాడ గుల్బర్గ ఇలా కూడా ఈ శక్తి యోజన ప్రయోజనం పడుకుంటు ధర్మస్థలకి సవరారు ಪ್ರತಿದಿನ ಬರ್ತಾ ಇದ್ದಾರೆ ಸೇರ್ತೊಳ್ಳಿ ಸರ್ ಅವರು ಪತ್ರ ಕೂಡ ಈಗ ಕೂಡ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಹತ್ರ ಅವರು ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದ್ರು ಹೆಣ್ಣು ಮಕ್ಕಳು ಕೂಡ ಒಳಗಡೆ ಎರಡು ಸಾವಿರ ರೂಪಾಯಿ ನಮಗೆ ಬರ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ದೇವಸ್ಥಾನದ ಒಳಗಡೆ ಮುಖ್ಯಮಂತ್ರಿಗಳಿಗೆ ಹೇಳ್ಕೊಂಡು ಭಾಳ ಸಂತೋಷ ವ್ಯಕ್ತಪಡಿಸಿದೆ ಅವರೆಲ್ಲರ ಪ್ರಾರ್ಥನೆ ಅವರೆಲ್ಲರ ಆಶೀರ್ವಾದ ನಮಗೆ ಇನ್ನು ಹೆಚ್ಚಿಗೆ ಶಕ್ತಿ ತರ್ತದೆ ದಿನ ಮನೆಯಲ್ಲಿ ಜ್ಯೋತಿ ಕೂಡ ಬೆಳೀತಾ ಇದೆ ಉಚಿತವಾದಂಥ ಜ್ಯೋತಿ ಗೃಹ ಜ್ಯೋತಿ ಬೆಳೀತಾ ಇದೆ ಗುಹಲಕ್ಷ್ಮಿ ಬರ್ತಾ ಇದೆ ಅನ್ನ ಭಾಗ್ಯ ಸಿಗ್ತಾ ಇದೆ ಎಲ್ಲ ಥರದ ಸೌಕರ್ಯ ನಮ್ಮ ಜನರಿಗೆ ಸಿಗ್ತಾ ಇದೆ ಮಂಜುನಾಥ ಸಂಪೂರ್ಣವಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ಅಂತ ನಂಬಿಕೆ ನಮಗೆ